ನನಗೆ ಒಂದು ಸಂತೋಷ ಆಗಿದೆ. ಕಾರಣ, ಇವರಿಗೆ ಉದ್ದೇಶ ಇರೋದೇನು ಅಂದ್ರೆ, ಸಿಎಂ ಅವ್ರನ್ನ ಜೈಲಿಗೆ ಕಳಿಸ್ಬೇಕು, ಸಿಎಂ ಅವರು ಜೈಲಿಗೆ ಹೋಗೋದನ್ನ ನಾವೆಲ್ಲರೂ ನೋಡಬೇಕು, ಸಿದ್ದರಾಮಯ್ಯ ಇಷ್ಟು ದಿವಸ ಮಾಡಿದ್ದೆಲ್ಲ ಹೊಳೆಯಾಗ ಹುಣಸೆ ಹಣ್ಣು ತೊಳೆದಂಗೆ ಆಗಬೇಕು ಅನ್ನುವ ಉದ್ದೇಶವನ್ನ ಇಟ್ಕೊಂಡು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮತ್ತಲ್ಲದೆ ಈ ಕಾಂಗ್ರೆಸ್ನಲ್ಲಿ ಕೆಲವು ಕಾಗೆಗಳಿದಾವೆ. ಕಾಂಗ್ರೆಸ್ನಲ್ಲಿ ಕೆಲವು ಒಂದು ಎರಡು ಮೂರು ಕಾಗೆಗಳಿದಾವೆ. ಅವಕ್ಕೆ ಸಿದ್ದರಾಮಯ್ಯ ಸರ್ ಇಷ್ಟ ಇಲ್ಲ. ಅವಕ್ಕೆ ಇದ್ರೆ, ಸಿದ್ದರಾಮಯ್ಯ ಸರ್ ಇದ್ರೆ ಬೇಳೆ ಬೇಯೋದಿಲ್ಲ ಅವಕ್ಕೆ. ಅದಕ್ಕೆ ಅವೇನ್ ಮಾಡ್ತಾವಂದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ. ಹೌದಾ? ಏನದೇ ಒಂದು ಕತ್ತೆಗೂ ವಯಸ್ಸಾಗ್ತದೆ. ವಯಸ್ಸಾಗಿದೆ ಕತ್ತೆ ಅಂತ ಅಂದ ಕೂಡಲೇ ಅದಕ್ಕೆ ಬುದ್ಧಿ ಇದೆ ಅಂತ ಅಲ್ಲ. ವಯಸ್ಸಾದ ಕೂಡಲೇ ಕತ್ತೆಗೆ ಬುದ್ಧಿ ಬಂದಿದೆ ಅಂತ ಅರ್ಥ ಅಲ್ಲ. ಹೌದಾ? ಗೌತಮ್ ದೊಡ್ಡಮನೆ. ಅದಕ್ಕೆ ಹ್ಯಾಪಿ ಬರ್ತ್ಡೇ ನಿಖಿಲ್ ಅಣ್ಣ, ಗೌತಮ್ ಪಟೇಲ್, ಗೌತಮ್ ಪಟೇಲ್. ನಾಳೆಯಿಂದ ಬಿಗ್ ಬಾಸ್ ಶುರು. ನಿಮಗೆ ಕರೆ ಬಂದಿದೆಯಾ ಬಿಗ್ ಬಾಸ್ಗೆ? ನೋಡಿ, ಅಧಿಕೃತವಾಗಿ ನನಗೆ ಕರೆ ಬಂದಿಲ್ಲ, ನನಗೆ ಕರೆ ಬಂದಿಲ್ಲ. ಹಾ, ಕಾಗೆ ಅಲ್ಲ, ಕೋಳಿ. ಕೋಳಿ ಕೂಗಿದ್ರೆ ಬೆಳಕು ಹರಿಯೋದಿಲ್ಲ ಅಂತ. ಇಲ್ಲರೇ ಕೆಲವೊಂದು ಕಾಗೆಗಳದಾವ, ಕೆಲಸ ಇಲ್ಲ ಅವಕ್ಕೆ, ಅವು ಒದರ್ತವೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲಿ ಅಂತ. ಕೆಲಸ ಇಲ್ಲ ಬಗ್ಸಿಲ್ಲ, ಸ್ವಾರ್ಥಿಗಳು. ಯಾರಿಗೇನು ಉಪಕಾರ ಮಾಡೇ ಇಲ್ಲ ಅವು. ಆಮೇಲೆ ಯಾರನ್ನೂ ನಂಬೋದಲ್ಲ ಅವು, ಅವನ್ನ ನಾವು ನಂಬೋದಲ್ಲ. ಆಮೇಲೆ ಅವು ಕೈಲಿ ಏನಾಗೋದಿಲ್ಲ, ಅವು ಕೈಲಿ ಏನಾಗೋದಿಲ್ಲ ರೀ. ಅಧಿಕಾರ ಇದ್ದಾಗ ಏನು ಮಾಡೋಕ್ಕಾಗಲಿಲ್ಲ, ಈಗೇನು ಮಾಡ್ತಾವು? ನನಗೆ ಗೊತ್ತೈತೆ ಅವು ಶಕ್ತಿ. ಬರೇ ಒಂದು ಟೈಪಿಸ್ಟನ್ನ ಹೊಸಪೇಟೆಯಿಂದ ದಾವಣಗೆರೆಗೆ ಟ್ರಾನ್ಸ್ಫರ್ ಅನ್ನ ಒಂದ್ 2 ತಿಂಗಳು ತಡೆ ಹಿಡಿಯೋ ಶಕ್ತಿ ಆಗಲಿಲ್ಲ ಅಧಿಕಾರ ಇದ್ದಾಗ. ಈಗೇನ್ ನಡೀತೈತೆ ಅಲ್ಲಿ ಸಿದ್ದರಾಮಯ್ಯ ಸರ್ ಹತ್ರ? ಅದಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತವು. ಅಂದ ಕೂಡಲೇ 20 ಲಕ್ಷ, 20 ಲಕ್ಷ ಕೊಟ್ಟರು ಸುಮ್ನಾಕನ, 10 ಲಕ್ಷ ಕೊಟ್ಟರು ಸುಮ್ನಾಕನ ಅಂತ ನನ್ನ ಬಗ್ಗೆ ಕಾಮೆಂಟ್ ಮಾಡ್ಯಾವ ಇದ್ರಾಗ, ಫೇಸ್ಬುಕ್ನಾಗ. ಅವಕ್ಕೆ ದುಡ್ಡಿನ ಬಿಟ್ರೆ ಇನ್ನೇನು ಗೊತ್ತಾಗಲ್ಲ ಅವಕ್ಕ. <laughs> 20 ಲಕ್ಷ ಅಲ್ಲ, ಒಂದು 100 ಕೋಟಿ ನಮ್ಮ ಅಪ್ಪ ಮಾಡಿದ ಆಸ್ತಿ ಇದೆ ನಮಗೆ, ಪಿತ್ರಾರ್ಜಿತ ಆಸ್ತಿನ ಇದೆ ನಮಗೆ. ಏನು ಹೇಳೋದು ನಮಗೆ?
ನಮ್ಮ ಅಪ್ಪ ದುಡ್ದು ತಿಂದ್ರೆ ಸಾಕು ನಾವು. ಇವನೇನೋ 20 ಲಕ್ಷ ಕೊಡ್ತಾನಂತ. ನನ್ನ ಮನೆಗೆ ಬಂದು ನನ್ನ ಮನೆಗೆ ಚಾ ಕುಡ್ದು ಆಶೀರ್ವಾದ ಮಾಡ್ರಿ ಅಂತ ಖಾಲಿ ಬಿದ್ದು ನನ್ನ ಮನೆಗೆ ಚಾ ಕುಡ್ದು ನಂದ ಚಾ ಕುಡ್ದು ಗುಟ್ಕ ಹಾಕ್ಕೊಂಡು ಹೋಗಿದ್ದು. ಇವತ್ತು ಮೆಸೇಜ್ ಮಾಡೈತಿ ಇವತ್ತು ಫೇಸ್ಬುಕ್ನಾಗ, 20,000 ಸುಮ್ಮ ಕೊಟ್ಟರು ಸುಮ್ಮನಕನ, ಆಮೇಲೆ ಆರ್ ಶಂಕರ್ನ ಹತ್ರ ದುಡ್ಡು ತಿಂದಾನ ಅಂತ ಹೇಳಿ. ಬಾ, ನೀ ಯಾರು ಹಣಿ ಹತಿ? ಧರ್ಮಸ್ಥಳದ ಮಂಜುನಾಥನ ಹಣೆಗ ಯಾವನ್ ಕುಟಗಾರ ಆರ್ ಶಂಕರ್ ಆಗಲಿ, ಕಾಂಗ್ರೆಸ್ನರಾಗ್ಲಿ, ಬಿಜೆಪಿಯರಾಗ್ಲಿ, ನಾನು 10 ಲಕ್ಷ ಆಗಲಿ 20 ಲಕ್ಷ ಆಗಲಿ 1 ರೂಪಾಯಿ ತಿಂದಿದ್ರ ಧರ್ಮಸ್ಥಳದ ಆಣೆ ಆಗ್ಯೋ ಇವತ್ತು 6 ಗಂಟೆ ಒಳಗೆ ಸತ್ತೋಗ್ಬಿಡ್ಲಿ ನಾನು. ನೀವೇನಕ್ಕಾರ ನೋಡ್ಕೊಂಡ್ರೆ ಹಣೆ ಹಾಕಿದೆ ನಾನು. ಧರ್ಮಸ್ಥಳದ ಅಣ್ಣಪ್ಪ ದೇವರ ಮೇಲೆ ಹಣೆ ಹಾಕ್ತಾನೆ. ನಾಚಿಕೆ ಮಾನಿ ಮರಿ ಇಲ್ದಾರ ಯಾವನ್ 20 ಲಕ್ಷ ಕೇಳ ನಿಮ್ಮನ್ನ ಯಾವನ್ ಕೊಟ್ಟಿದ್ದೀರಿ? ಯಾವನ್ ಕೊಟ್ಟಿದ್ದೀರಿ ರಾಣೆ ಬಂದ ನನಗೆ 20 ಲಕ್ಷ ಗಂಟ್ಲೆ? ಯಾರ ಕೊಟ್ಟಿದ್ರು ಬರ್ರಿ, ಗಂಡಸಾದ್ರ ಆಣಿ ಮಾಡ್ರಿ ಧರ್ಮಸ್ಥಳದ ಅಣ್ಣಪ್ಪನ ಆಣೆಗೂ. ನಾಚಿಕಿಲ್ದಾನ ಯಾವನ ಕಾಮೆಂಟ್ ಮಾಡೇ ಇವತ್ತು 20 ಲಕ್ಷ ಕೊಟ್ಟರು ಸುಮ್ಮನಾಕನ ಅಂತೇಳಿ. ನನಗೆ ಒಂದು ಕೂದಲ್ದಂಗೆ 20 ಲಕ್ಷ I don't care. 20 lakh ನಾನು ಇದ್ರಾಗ ಹಂಚಿದ್ದೇನೆ. ಸಿದ್ದರಾಮಯ್ಯ ಸರ್ ಎಲೆಕ್ಷನ್ ಇದ್ರಾಗ ನಾನು 20 ಲಕ್ಷ ಖರ್ಚು ಮಾಡ್ಕೊಂಡಿದ್ದೇನೆ. ಆಸ್ಪರೆಂಟ್ಗಳಿಗೆ ಯಾರಿಗೆ ಟಿಕೆಟ್ ಸಿಗ್ತದೆ ಅವ್ನು ಕೊಡ್ಬೇಕಂತ ಮಾತಾಗಿತ್ತು. ಮಾನ ಮರ್ಯಾದೆ ನಾಚಿಕೆ ಇದ್ರೆ ಕೊಡಬೇಕು, ದುಡ್ದು ಹಣ ಅದು. ಯಾರೇನು ಕಪ್ಪ ಕಾಣಿಕೆ ಕೇಳಿಲ್ಲ ನಾನು, ಅವನ್ನೇನು ಕೇಳಿಲ್ಲ ನಾನು ದುಡ್ಡ. ಇಲ್ಲಾಂದ್ರೆ ರಾಜೀನಾಮೆ ಬಿಸಾಕ್ ಮನೆಗೆ ಹೋಗ್ಬೇಕು, ರಾಜೀನಾಮೆ ಬಿಸಾಕ್ ಹೋಗ್ಬೇಕು. ಏನು ಮಾಡೋಕ್ಕಾಗೋದಿಲ್ಲ. ರಾಣೆಬೆನ್ನೂರಾಗ ಒಂದು ರೋಡ್ ಸರಿ ಇಲ್ಲ, 7 ಗಬ್ಬು ಅದ ಚೌಡಂಗುಡಿ ದಾರಿ ಮೆಡ್ಲೇರಿ ರೋಡು ದಂಗನಕ ದಂಗನಕ ಡಿಗ್ಗನಕ ಡಿಗ್ಗನಕ ಅಂತೈತಿ. ಅದಕ್ಕೆ ರಾಜೀನಾಮೆಗೆ ಬಿಸಾಕ್ ಹೋಗ್ರಿ, ನಿಮ್ಮ ಕೈಲಿ ಆಗೋದಿಲ್ಲ. ಏನ್ ನನಗೆ ಹೇಳೋದು 20 ಲಕ್ಷ ಕೊಡ್ತಾರಂತ, ಏನ್ ದೊಡ್ಡ ಏನ್ ಇವ್ರು, ಅಯ್ಯೋ ಏನು 50,000 5,000 ಕೋಟಿ ಗಂಟ್ಲೆ ಗಣಿ ಐತಿ. ಇಲ್ಲ ದುಡ್ಡಿಲ್ಲ, ಅಲ್ಲ ಹತ್ರ ಇಲ್ಲ, ಅಪ್ಪರ ಹತ್ರ ಇಲ್ಲ, ನೋಡ್ರಿ ನಮ್ದು IT return ಅಂತ ಸುಳ್ಳು IT return ಕೊಟ್ಟಿದಾವು. ಸುಳ್ಳು IT return ಕೊಟ್ಟು IT return ತೋರಿಸ್ತಾವ ನನಗೆ. ಅಪ್ಪ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ, 50 ಲಕ್ಷ ರೂಪಾಯಿ ಸಾಲ ಇಸ್ಕೊಂಡಿದ್ದೆ, ಮತ್ತೆ ದುಡ್ಡಿಲ್ಲ ಅಂದ್ರೆ ಎಲೆಕ್ಷನ್ ಯಾಕೆ ನಿಲ್ಬೇಕಾಯ್ತು? 20 ಲಕ್ಷ ರೂಪಾಯಿ ಆಮಿಷ ತೋರಿಸ್ತೀರ ನನಗೆ? ನನ್ನ ಕೊಂಡ್ಕೊಳ್ಳೋದಾಕತ್ತಿ ನಿಮಗೆ. ನಾಚಿಗೆ ಮಾನ ಮರ್ಯಾದೆ ಇದ್ದಿದ್ರೆ ನಾನು ಇದ್ದಿದ್ರಲ್ಲಿ ದುಡ್ಡು ಹಂಚೋದು ಬೇಡಾಗಿತ್ತು. ನಾನೇನಾದ್ರೂ ಇದ್ದಿದ್ರೆ 1,000 ರೂಪಾಯಿ ನೋಟ್ ಹಂಚೋ ಅವಶ್ಯಕತೆ ಇದ್ದಿಲ್ಲ. 1,000 ರೂಪಾಯಿ ಒಂದೊಂದು ಓಟಿಗೆ 1,000 ರೂಪಾಯಿ ನೋಟ್ ಹಂಚಲಿದ್ರೆ ಆಶು ಬರ್ತದಿಲ್ಲ ಇವರು ಯಾರು ಅಂತ ಅರ್ಥಕತಿ. 1,000 ರೂಪಾಯಿ ನೋಟ್ ಹಂಚಂಗ್ ಮಾಡಿದ್ದ ನಾನು, ಬಕ್ಕಡದಾಗಿಂದ ದುಡ್ಡು ತೆಗಿಯಂಗ್ ಮಾಡಿದ್ದ ನಾನು, ಬೇರೆ ಜಿಲ್ಲೆದಿಂದ ದುಡ್ಡು ಬರಂಗ್ ಮಾಡಿದ್ದು ನಾನೇ. ಬೇರೆ ಜಿಲ್ಲೆದಿಂದ ದುಡ್ಡು ತರಿಸಿ ಹಂಚಿ ಎಲೆಕ್ಷನ್ ಮಾಡಿದ್ರು, 1,000 1,000 ರೂಪಾಯಿ ಹಂಚಿ.
ಲಿಂಗರಾಜ್ ಮಾನಂಗಿ, ಓ, ಕಾಲ್ ಮಾಡ್ಬೇಕಾ? ಮಾಡ್ತೇನೆ. ನಮಸ್ತೆ ಸರ್, ಚೆನ್ನಾಗಿದ್ದೀರಾ? ಓ, ಹೌದ್ರಿ, ಸೂಪರ್ ಆಗಿದೆ. ಸೊ ಆ ಕಾರಣದಿಂದ ಮೂಡ ಹಗರಣದಲ್ಲಿ FIR ಆಗಿ ಇವರು ಲೋಕಾಯುಕ್ತರು, ಅದು ಸಿವಿಲ್ ನೇಚರ್ ಇದ್ರಿಂದ ಅವ್ರು ಏನು ಮಾಡ್ತಾರ ಏನೋ ಗೊತ್ತಿಲ್ಲ. ಆದ್ರಿಂದ ಇವ್ರಿಗೆ ತಡ್ಕಣಕ್ಕಾಗೋಲ್ದ. ಈಗ 120B ಹಾಕಿದ್ದಾರೆ. 120B ಅಂದ್ರೆ ಏನಪ್ಪಾ ಅಂದ್ರೆ ಅದು ಇದು ಸೆಡಿಷನ್ ಅಂತ, sedition. 426 criminal breach of trust, 166 IPC, 403, 406 criminal breach of trust. Criminal breach of trust ಅವೆಲ್ಲ ಬೇಲ್ ಅದಾವೆ, ಅವೆಲ್ಲ ಮ್ಯಾಜಿಸ್ಟ್ರೇಟ್ ಹಿಯರಿಂಗ್ ಕೇಸ್ಗಳು ಅವು. ಸೆಷನ್ಸ್ ಟ್ರಯಲ್ ಕೇಸ್ ಒಂದು ಇಲ್ಲ ಅದ್ರಾಗ. ಅವೆಲ್ಲ magistrate trial court. 420, 420 cheating, 406, 351, 340, 465, 468, ಇವೆಲ್ಲ ಫೋರ್ಜರಿ, ನಕಲು, ತಿದ್ದುಪಡಿ ಇಂಥವೆಲ್ಲ ಬರ್ತವೆ. Those are all triable by the magistrate court ಅವು. ಸೊ JMFC ಕೋರ್ಟ್ನಿಂದ ಟ್ರಯಲ್ ಆಗಿರೋದ್ರಿಂದ ಅವು ಬೇಲ್ ಸಿಗಂತ ಕೆಲಸ. ಮೋರ್ ದೆನ್ 7 ಇಯರ್ಸ್ ಇಂಪ್ರಿಸನ್ಮೆಂಟ್ ಕೇಸ್ಗಳು ಅಲ್ಲೇ ಅಲ್ಲ. ಅವೇನಂತ ಹೆವಿ ಕೇಸ್ ಅಲ್ಲ, ಏನು ಮರ್ಡರ್ ಕೇಸ್ಗಳಲ್ಲ. ಏನು ಸಿದ್ದರಾಮಯ್ಯನವ್ರನ್ನ ಅರೆಸ್ಟ್ ಮಾಡಕ್ ಬಿಸಿ ಬಿಸಿ ಯಾವ ಮರ್ಡರ್ ಮಾಡಿಲ್ಲ, ಬಿಸಿ ಬಿಸಿ ಯಾವ ಆನ್ಲೈನ್ ರೊಕ್ಕ ತಗೊಂಡಿಲ್ಲ. ಹಿಂದೆ ಯಾರೋ ತಗೊಂಡಿದ್ರಲ್ಲ, ಯಾವ ಟ್ರಸ್ಟ್ನಿಂದ ಯಾವ್ದೋ ಟ್ರಸ್ಟಿಗೆ ಬಂದಿತ್ತು, ಹಂಗೇನು ರೊಕ್ಕ ತಂದಿಲ್ಲಲ್ಲ. ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಜೈಲಿಗೆ ಹೋಗ್ಕವೆ ಅಂತ ಕನಸು ಕಾಣ್ತಿರಲ್ಲ, ಆ ಕನಸು ಕಾಣೋರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಅವಕ್ಕ. ಕುತ್ಕಂದ ಕಾಯಿ ಕಂಡಂಗ ರಾಜೀನಾಮೆ ಕೊಡ್ಬೇಕಾಕತಿ, ರಾಜೀನಾಮೆ ಕೊಟ್ಟು ಬಿಡ್ತಾರ. ಯಾರು ನೀವು ಮಾಡಿದ್ರೆ CM ಅನ್ನ ನೀವು ಮಾಡಿದ್ರೆ, ನೀ ಮಾಡಿದ್ದಾನಪ್ಪ ಸಿದ್ದರಾಮಯ್ಯವ್ರನ್ನ ಹೋಗಿ. ಓಹೋ ಹೋ, ಬಂದ್ಬಿಟ್ರಿಲ್ಲಿ. ಆರ್ ಶಂಕರ್ಗೆ ಇದು ಮಾಡಿದಾರೆ, ಕ್ಯಾನ್ವಾಸ್ ಮಾಡಿದ್ರ, ಆರ್ ಶಂಕರ್ಗೆ ಇದು ಮಾಡಿದ್ರೆ. ಆರ್ ಶಂಕರ್ ಎಲ್ಲದಾರ ಈಗ? ಆರ್ ಶಂಕರ್ ಎಲ್ಲದಾರ? ಕಾಂಗ್ರೆಸ್ನಾಗ ಅದಾರಲ್ಲ. ಆರ್ ಶಂಕರ್ ಜೊತೆಗಿದ್ರಲ್ಲ, ನಾಚಿಕಾಗಲ್ಲ ನಿಮಗೆ? ಆರ್ ಶಂಕರ್ ಎಲ್ಲದಾರ ಈಗ? INC ಅದು ಅಲೈನ್ಸ್ ಆಗ್ಯದ ಮೊನ್ನೆ. ಓಹೋ ಹೋ, ಹಂಗ ಹೇಳ್ಬಿಟ್ರು. ಆರ್ ಶಂಕರ್, ಆರ್ ಶಂಕರ್ ಅಂದ್ರೆ ಕನಸಿನಾಗ ಉರಿ ಬಂದು ಕನಸಿನಾಗ ಎದ್ದು ಕುಂತದಾರ, ಬೆಚ್ಚಿ ಬಿದ್ದದ್ದಾರ ಹಣೆ ಬಂದ್ರಾಗ ಆರ್ ಶಂಕರ್ಗೆ ಇಲ್ಲಿ. ಆರ್ ಶಂಕರ್ ಬರ್ಲಿಲ್ಲ ಇವ್ರು ಯಾರು ಹಂಗ ಖಾರ ಮಂಡಕ್ಕಿ ಹಂಚಿ MLA ಹಾಕಿದ್ರಿ ಇಲ್ಲಿ. ಆರ್ ಶಂಕರ್ ಬಂದ ಮೇಲೆ ಇವ್ರಿಗೆ ಒಂದ್ ಸ್ವಲ್ಪ ಏನನ್ನ ಕೆಲಸಗಳಾದವು ಬಡವರಿಗೆ, ಬಡವರಿಗೆ ಉಪಕಾರ ಆತು. ಇವ್ರೇನು ಕಡ್ದ್ರದ ಇವರು? 30, 35, 40 ವರ್ಷ ಗಂಟ್ಲೆ ಇದನ್ನ ಮಾಡ್ಕೊಂತ ಇಲ್ಲಿ ಅಧಿಕಾರ ರಾಜಕಾರಣ ಮಾಡ್ಕೊಂತ, ಅಣ್ಣ ತಮ್ಮಳು ಹಚ್ಕೊಂತ, FIR ಹಚ್ಕೊಂತ, SC ST case ಹಾಕ್ಸ್ಕೊಂತ, ಎಷ್ಟು SC ST case ಹಾಕ್ತಿದಿ, ಎಷ್ಟು 307 ಹಾಕ್ತಿದಿ, ಎಷ್ಟು ದಮ್ ಐತಿ ನಿನಗೆ ಹಾಕ್ಸಿ ನೋಡೋಣ. ಎಷ್ಟು ದಮ್ ಐತಿ, ಎಷ್ಟು ಕೇಸ್ ಹಾಕ್ಸಿರ್ತೀರಿ, ಹಾಕ್ಸಿ ನೋಡ್ಕೊಂತಾನೆ.
ನಾನು ಕ್ರಿಮಿನಲ್ ಸೈಡ್ ಲಾಯರ್ ಅದ, ನಾನು ಕ್ರಿಮಿನಲ್ ಪ್ರಾಕ್ಟೀಸ್ನ ಲಾಯರ್ ನಾನು. I don't care. ಎಷ್ಟು ಮಂದಿ PSI, ಎಷ್ಟು ಮಂದಿ DSP, ಎಷ್ಟು SP ಕಡಿದ್ದ ಕೇಸ್ ಹಾಕಿಸ್ತೀರಿ, ಹಾಕ್ಸ್ ನೋಡ ನೀನು. ನಾಚಿಕೆಲ್ದವನೇ. SC case FIR ಹಾಕ್ಸೇನೆ, ಕರೆಸಿ ಬೇರೆ ಪಾರ್ಟಿಯಿಂದ ಕರೆಸಿ ಹಾಕ್ಸಿದನು. ನಾಚಿಕೆಲ್ದವನು.